ಪ್ರಪ್ರಥಮವಾಗಿ ತಾಯಿ ಮುಲ್ಕಟ್ಟೆ ಮನೆಗೆ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆಯಲ್ಲಿ ಸುಮಾರು ಮೂರು ಗಂಟೆಯಿಂದ ಮೂರು ಗಂಟೆಗಳ ಕಾಲ ಆ ತಾಯಿಯ ಸನ್ನಿಧಿಯಲ್ಲಿ ಕಳೆದಿರ್ತಕ್ಕಂಥ ತಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಜನಪ್ರಿಯ ಶಾಸಕರು, ಭವಿಷ್ಯದ ನಾಯಕರು. ಏಕೆಂದರೆ ನಾನು ಹಿಂಗೆ ಕಾರ್ಯಕ್ರಮದಲ್ಲಿ ತುಮಕೂರಿನ ಸಿದ್ಧಗಂಗಾ ಕ್ಷೇತ್ರದಲ್ಲಿ ವಿಜಯೇಂದ್ರಗೆ ಹಿಂಗೆ ಹೇಳ್ಬಿಟ್ಟೆ, ಭವಿಷ್ಯದ ನಾಯಕ ಅಂತ. ಈಗ ನೋಡಿದ್ರೆ ಬಿ ಜೆ ಪಿ ಅಧ್ಯಕ್ಷರಾಗಿ ಕೂತ್ಬಿಟ್ಟಿದ್ದಾರೆ. ಹಾಗಾಗಿ ಬಾಲಣ್ಣ ಭವಿಷ್ಯದ ನಾಯಕ ಅಂತ ತಾಯಿ ಹೇಳಿಸಿದ್ದಾಳೆ, ನಾನು ಹೇಳಿದ್ದಲ್ಲ. ಆದ್ರಿಂದ ತಮಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತೇಳಿ ಹಾರೈಸ್ತೇನೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಆಗಮಿಸಿರ್ತಕ್ಕಂಥ ಪ್ರಭು, ತುಮಕೂರು ಜಿಲ್ಲಾ ಪಂಚಾಯಿತಿಯ ನಮ್ಮ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥವರು ಮತ್ತು ನಮ್ಮ ಶ್ರೀನಿವಾಸ್ ಗೌಡರು, ತಮ್ಮೆಲ್ಲರ ಅಚ್ಚುಮೆಚ್ಚಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಕುಮಾರ್ ಅವರು, ಅವರು ನೀರಿಗಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಬಸವರಾಜ್ ಬಡಿಗೇರವರು, ಅವರ ಶ್ರೀಮತಿಯವರು ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ಧೂರಿಯಾಗಿ ಈ ಅಭಿವೃದ್ಧಿಯನ್ನ ಕಳೆದ ಬಹುಶಃ ಒಂದು ವರ್ಷದಿಂದ ಇಲ್ಲಿ ರಸ್ತೆ ಆಗಬೇಕು, ಇಲ್ಲಿ ಸಿ ಸಿ ರೋಡ್ ಆಗಬೇಕು, ಇಲ್ಲಿ ಲೈಟ್ ಆಗಬೇಕು, ಆಮೇಲೆ ದೀಪದ ಕಂಬ ಆಗಬೇಕು, ಆಮೇಲೆ ಉಯ್ಯಾಲೆ, ಹೊಸದಾಗಿ ಉಯ್ಯಾಲೆ ಆಗಬೇಕು ಅಂತೇಳಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ಸಹೋದರ ಜೈರಾಮ್ ಅವರೇ, ಅವರ ಟೀಮ್ ಭಾಳ ದೊಡ್ಡದಾಗಿದೆ. ಆ ಟೀಮು ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಅಂತೇಳಿ. ಆಮೇಲೆ ನನ್ನ ಕ್ಷೇತ್ರದ, ಅಂದರೆ ಕೊರಟಗೆರೆ ಕ್ಷೇತ್ರ, ಆ ಕೊರಟಗೆರೆ ಕ್ಷೇತ್ರದಿಂದ ಬಂದಿರತಕ್ಕಂಥ ಗೆಳೆಯ ಸಹೋದರ ಕಂಬದ ರಂಗಯ್ಯನವರು, ಏ ಬಾರಪ್ಪ ಈ ಕಡೆ. ಹ್ಞೂ. ಆಮೇಲೆ ನಮ್ಮ ಮಗು ಎಲ್ಲೋಯ್ತು? ದಿಯಾ ಹೆಗ್ಡೆ ಬಾ ಮರಿ, ಭಾಳ ಚೆನ್ನಾಗಿ ಹೇಳಿದೆ ನೀನು ಅಲ್ವಾ? ಹ್ಞೂ. ಮತ್ತು ನಮ್ಮ ಹೋಮ್ ಮಿನಿಸ್ಟ್ರನ್ನ ಬಿಟ್ಟರೆ ಕಷ್ಟ ಆಗುತ್ತೆ, ಅದಕ್ಕೆ ನಮ್ಮ ಹೋಮ್ ಮಿನಿಸ್ಟ್ರೇ ಅನೇಕ ಊರುಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ತಾಯಂದಿರೇ, ಭಕ್ತ ಮಹಾಶಯರೇ, ಮಾಧ್ಯಮದ ಸ್ನೇಹಿತರು, ಈ ತಾಯಿ ಬಹಳ ಶಕ್ತಿ ದೇವತೆ. ಬಹುಶಃ ನಾನು ಚಿಕ್ಕಂದಿನಿಂದ ನನಗೆ ಜ್ಞಾಪಕ ಇರೋದು ಬಹುಶಃ ನಾಲ್ಕನೇ ತಾರೀಕು ತರಗತಿಯಿಂದ ಅಷ್ಟರಿಂದನೂ ಕೂಡ ಇಲ್ಲಿಗೆ ನಾವು ಬರ್ತಾ ಇದ್ದೇವೆ. ನಮ್ಮ ಇಡೀ ಕುಟುಂಬ, ನಾವು, ನಮ್ಮ ತಂದೆಯವರು, ನಮ್ಮ ತಾಯಿಯವರು, ನಾವೆಲ್ಲರೂ ಇಲ್ಲಿ ಬಂದು ಆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡಿದ್ದೇವೆ. ಇವತ್ತೇನಾದರೂ ಕೂಡ ತುಮಕೂರಲ್ಲಿ ಸಿದ್ಧಾರ್ಥ ಸಂಸ್ಥೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಪ್ರಖ್ಯಾತಿಯಾಗಿದ್ದರೆ ಆ ತಾಯಿಯ ಆಶೀರ್ವಾದದಿಂದ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಜೊತೆಗೆ ನಾನು ನಾನು ನಮ್ಮ ತಮ್ಮ ಮುಂದೆ ಇವತ್ತು ಒಬ್ಬ ರಾಜ್ಯದ ಗೃಹ ಸಚಿವನಾಗಿ ನಿಲ್ಲಬೇಕಾದ್ರೆ ಆ ತಾಯಿಯ ಆಶೀರ್ವಾದದಿಂದ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಅದಕ್ಕಾಗಿ ಆ ತಾಯಿ ಶಕ್ತಿ ದೇವತೆ, ತಾವೆಲ್ಲರೂ ಏನು ಬಂದಿದ್ದೀರಿ, ತಮಗೆಲ್ಲ ವಿಶೇಷವಾದ ಅಭಿನಂದನೆಗಳನ್ನು ನಾನು ತಮಗೆ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ತಮಗೆ ಯಾರ್ಯಾರಿಗೆ ತಮ್ಮ ಆಸೆ ಏನಿದೆ, ತಮ್ಮ ಕಷ್ಟ ಏನಿದೆ, ಅದನ್ನು ಆ ತಾಯಿಯ ಜೊತೆ ಹಂಚಿಕೊಂಡು ಅವಳ ಆಶೀರ್ವಾದವನ್ನು ಪಡ್ಕೊಂಡು ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಹಾಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಾಲಣ್ಣ ಬಾಲಣ್ಣ ಬಾಲಣ್ಣನ ಜೊತೆಯಲ್ಲಿ ನಾನಿದ್ದೇನೆ, ನನ್ನ ಜೊತೆಯಲ್ಲಿ ಬಾಲಣ್ಣ ಇದ್ದಾರೆ. ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಯಾವತ್ತೂ ಕೂಡ ಅವ್ರ ಜೊತೆಯಲ್ಲಿ ಇರ್ತೇನೆ. ನಾನು ಪ್ರಥಮವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ರೇಷ್ಮೆ ಖಾತೆ ಸಚಿವನಾದೆ, ನೈಂಟಿ ತ್ರೀ ನೈಂಟಿ ಫೋರ್. ಅವತ್ತು ರೇವಣ್ಣ ಅವರು ಶಾಸಕರಿದ್ದರು. ಆ ಸಂದರ್ಭದಲ್ಲಿ ನಾನು ಮಾಗಡಿಗೆ ಬಂದು ಬಹುಶಃ ನೂರಾರು ಕೋಟಿ ರೂಪಾಯಿಗಳ ಅನುದಾನವನ್ನು ಸಿರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ನಾನು ಕೊಟ್ಟಿದ್ದೆ. ನಿನ್ನೆ ಕೂಡ ರೇವಣ್ಣ ಹೇಳ್ತಾ ಇದ್ದ, ಯಾಕೆಂದರೆ ಇದು ಸೀಡ್ ಏರಿಯಾ, ಕುಣಿಗಲ್ಲು ಮಾಗಡಿ ಎಲ್ಲ ಸೀಡ್ ಏರಿಯಾ ಇತ್ತು. ಹಾಗಾಗಿ ಹೆಚ್ಚು ಹಣ ಅವತ್ತು ವರ್ಲ್ಡ್ ಬ್ಯಾಂಕ್ ಇತ್ತು ನಮ್ಮ ಹತ್ರ, ವರ್ಲ್ಡ್ ಬ್ಯಾಂಕಿನ ಹಣ ಕೊಡ್ತಾ ಇದ್ರು. ಸಾಕಷ್ಟು ಹಣವನ್ನು ಅಭಿವೃದ್ಧಿಗಾಗಿ ನಾನು ಕೊಟ್ಟಿದ್ದೇನೆ. ಅದೇ ಪ್ರಕಾರ ಯಾವತ್ತೂ ಕೂಡ ನಾನು ಬಾಲಣ್ಣನ ಜೊತೆಯಲ್ಲಿ ಇರ್ತೇನೆ, ತಾವು ಕೂಡ ಇರಬೇಕು ಯಾವತ್ತೂ ಕೂಡ ಬಾಲಣ್ಣನ ಜೊತೆಯಲ್ಲಿ ಅಂತೇಳಿ ನಾನು ಇವತ್ತು ಪ್ರಾರ್ಥನೆಯನ್ನು ಮಾಡ್ತೇನೆ. ನಾವು ಸರ್ಕಾರದಲ್ಲಿ ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ.
ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಯಾರು ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ತಾಯಂದಿರು ಕಷ್ಟದಲ್ಲಿದ್ದಾರೆ, ಕೂಲಿ ಸಿಗೋದಿಲ್ಲ, ಬಹುಶಃ ಅವರ ಜೀವನವನ್ನು ಸಾಗಿಸೋದಕ್ಕೂ ಕಷ್ಟ ಆಗುವಂಥವರಿಗೆ ನಾವು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದೇವೆ. ಆದರೆ ಅದಕ್ಕೆ ಟೀಕೆ ಟಿಪ್ಪಣಿ ಬಂದಿರಬಹುದು, ಆದರೆ ಆ ತಾಯಂದಿರಿಗೆ ಆಗುವಂಥ ಆತ್ಮತೃಪ್ತಿ, ಅವರಿಗಾಗುವಂತಹ ಸಂತೋಷ ಸರ್ಕಾರಕ್ಕೆ ಅಷ್ಟೇ ಸಾಕು, ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಷ್ಟೇ ಸಾಕು ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ನೀರಾವರಿ ಕೇಳಿದ್ರಿ ನೀವು, ಹೇಮಾವತಿ ನೀರನ್ನ ತರಬೇಕು ಈ ಭಾಗಕ್ಕೆ ಅಂತೇಳಿ ತಾವೆಲ್ಲ ಕೇಳಿದ್ದೀರಿ. ಸರ್ಕಾರ ಅದನ್ನ ಪರಿಗಣಿಸ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ನೀರು ಎಲ್ಲವನ್ನೂ ಮೀರುತ್ತೆ. ಜಾತಿ, ಧರ್ಮ ಮತ್ತು ವಿಭಾಗಗಳು, ತಾಲೂಕುಗಳು ಇವೆಲ್ಲವನ್ನು ನೀರಿ ಮೀರಿ ನಿಂತಿರ್ತಕ್ಕಂಥದ್ದು ನೀರು. ನೀರು ಎಲ್ರಿಗೂ ಬೇಕಲ್ವಾ? ಅದಕ್ಕಾಗಿ ನಾವ್ಯಾರೂ ಕಿತ್ತಾಡೋದು ಬೇಡ. ಯಾವ್ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕೋ ಅದನ್ನು ಸರ್ಕಾರ ಖಂಡಿತವಾಗಿ ರೂಪಿಸುತ್ತೆ ಅಂತ ಅಷ್ಟೇ ಹೇಳ್ತೀನಿ, ಬೇರೆ ಹೇಳಕ್ ಹೋಗೋದಿಲ್ಲ. ಆದ್ರಿಂದ ಇವತ್ತು ತಾವೆಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬಂದಿದ್ದೀರಿ, ತಾವು ಗಮನಿಸಿದ್ದೀರಿ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಹಿಂದೆ ಯಾವ ರೀತಿ ದೇವಸ್ಥಾನ ಇತ್ತು, ಇಲ್ಲಿ ಯಾವ ರೀತಿ ಜಾತ್ರೆ ಆಗ್ತಾ ಇತ್ತು, ಪ್ರತಿ ವರ್ಷ ವರ್ಷ ನಾವು ಇದನ್ನ ಉತ್ತಮ ಉತ್ತಮವಾಗಿ ಮಾಡಿ, ಜೈರಾಮ್ ಅದಕ್ಕೆ ಮುಖ್ಯ ಕಾರಣೀಭೂತ. ಯಾಕೆಂದ್ರೆ ಅವನಿಗೆ ಆ ತಾಯಿ ಏನ್ ಶಕ್ತಿ ಕೊಟ್ಟಿದ್ದಾಳೋ ಗೊತ್ತಿಲ್ಲ. ಪ್ರತಿ ವರ್ಷ ಏನಾದ್ರೂ ಒಂದು ಹೊಸದಾಗಿ ಮಾಡ್ಬೇಕಣ್ಣ ಅಂತಾನೆ, ಹೊಸದಾಗಿ ಏನಾದ್ರು ಒಂದು ಮಾಡ್ಬೇಕಣ್ಣ ಅಂತಾನೆ. ಹಾಗಾಗಿ ಇವತ್ತು ಆ ತಾಯಿ ತಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಚೆನ್ನಾಗಿ ಆಗ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಈ ಸಂದರ್ಭದಲ್ಲಿ ನನಗೂ ಕೂಡ ನಾಲ್ಕು ಮಾತನಾಡೋದಕ್ಕೆ, ಆ ತಾಯಿಯ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ನಾನು, ನಮ್ಮ ಶ್ರೀಮತಿಯವರು, ನಮ್ಮ ಕುಟುಂಬದವರು ಬಹಳಷ್ಟು ಜನ ಬಂದಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ತಮಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.